ಹೌದು, ನೀವು ನೋಡ್ತಿರೋ ಮಣ್ಣುಗುಡ್ಡೆ, ಕೊಚ್ಚೆ ನೀರು, ಕುರುಚಲು, ಮುಳ್ಳು ಗಿಡಗಳ ಪೊದೆಯಿಂದ ತುಂಬಿರೋ ಈ ಸ್ಥಳ ಯಾರೂ ಇಲ್ಲದ ಪಾಳು ಬಿದ್ದ ಮನೆಯಲ್ಲ, ಅಥವಾ ಯಾರೂ ಓಡಾಡದೇ ಇರೋ ಅರಣ್ಯ ಜಾಗವೂ ಅಲ್ಲ. ಆರೋಗ್ಯ ಕಾಪಾಡುವ ದೇವಾಲಯ ಸರ್ಕಾರಿ ಆಸ್ಪತ್ರೆ. ಇದು ಚಿಕ್ಕಬಳ್ಳಾಪುರ ತಾಲೂಕು ದಿಬ್ಬೂರು ಸರ್ಕಾರಿ ಆಸ್ಪತ್ರೆ ಆವರಣ. ಈ ಆಸ್ಪತ್ರೆ ಆವರಣದಲ್ಲಿ ನೂತನ ಕಟ್ಟಡ ನಿರ್ಮಾಣವಾಗುತ್ತಿದೆ. ಆ ಕಾರಣಕ್ಕಾಗಿ ಕಾಂಪೌಂಡ್ನಲ್ಲಿ ಇರೋ ಮರಗಳು, ಹಳೆ ಕ್ವಾರ್ಟರ್ಸ್ ಕಟ್ಟಡಗಳು ತೆರವು ಮಾಡುತ್ತಿರೋದ್ರಿಂದ ಹೀಗೆಲ್ಲ ಆಗಿದೆ ಅಂತ ಹೇಳಬಹುದು. ಆದ್ರೆ ಆಸ್ಪತ್ರೆಗೆ ಬರುವ ರೋಗಿಗಳು ಆಸ್ಪತ್ರೆಗೆ ಎಂಟ್ರಿ ಆಗೋ ಪ್ರವೇಶ ದ್ವಾರದಲ್ಲೇ ಚರಂಡಿಯಂತಾಗಿರುವ ಗಲೀಜು ನೀರು ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಿರೋ ಕೇಂದ್ರದ ಅಕ್ಕಪಕ್ಕವೇ ಪೊದೆ ಮಾದರಿಯಲ್ಲಿ ಬೆಳೆದು ನಿಂತಿರೋ ಕುರುಚಲ ಗಿಡಗಳು, ಮುಳ್ಳು ಗಂಟಿಗಳು ತುಂಬಿ ತುಳುಕುತ್ತಿವೆ. ಇಲ್ಲಿ ಡ್ಯೂಟಿ ಡಾಕ್ಟರ್ ಇಲ್ಲ. ನಾಯನಹಳ್ಳಿ ವೈದ್ಯರನ್ನ ಇಲ್ಲಿಗೆ ಇನ್ಚಾರ್ಜ್ ಹಾಕಿದ್ದಾರೆ. ಅವರು ಒಂದಿನ ಬಂದ್ರೆ ಮತ್ತೊಂದು ದಿನ ಬರೋಲ್ಲ. ಇಲ್ಲಿ ವೈದ್ಯರು, ದಾದಿಯರು ಎಲ್ಲರೂ ಸಿಸ್ಟರ್ಗಳೇ. ಒಂದು ಕಾಲದಲ್ಲಿ ಅತ್ಯುತ್ತಮವಾದ ಪ್ರಾಥಮಿಕ ಕೇಂದ್ರ ದಿಬ್ಬೂರು ಎಂದು ಹೆಸರುವಾಸಿಯಾಗಿದ್ದ ಆಸ್ಪತ್ರೆ ಈಗ ಕಸದ ತಿಪ್ಪೆಯಂತಾಗಿದೆ. ಈ ಕಡೆ ತಾಲೂಕು ವೈದ್ಯಾಧಿಕಾರಿಗಳಾಗ್ಲಿ, ಜಿಲ್ಲಾ ವೈದ್ಯಾಧಿಕಾರಿಗಳಾಗಲಿ ಬರ್ತಾರೋ ಇಲ್ವೋ, ಬಂದು ನೋಡಿದ್ರು ಕಣ್ಣು ಕಿವಿ ಮುಚ್ಚಿ ಕುಳಿತಿದ್ದಾರೋ ಗೊತ್ತಿಲ್ಲ. ಈ ಸುದ್ದಿ ನೋಡಿದ ಮೇಲಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಕಡೆ ಧಾವಿಸಿ ಇಲ್ಲಿನ ದುರವಸ್ಥೆಯನ್ನ ಸರಿಪಡಿಸಬೇಕಾಗಿದೆ. K S Narayanaswamy, E news TV, Chikkaballapur.